ನಮ್ಮ ನಡೆ honnavara ಕಡೆ.
honnavara ಕಡೆ.
ಸೊ ನಾವಿವತ್ತು ಹೊನ್ನಾವರಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ನಾವು ಬೆಂಗಳೂರಿಂದ ಹೊರಟಾಗ ಒಂದು 8 ಗಂಟೆ ಆಗಿತ್ತು. ಸೊ ನಾವು ಹೊನ್ನಾವರಕ್ಕೆ ಬಸ್ ಬುಕ್ ಮಾಡಿದ್ದು ಮಧ್ಯಾಹ್ನ ಆ್ಯಕ್ಚುಲಿ. ಸೊ ಒಂದು ಶಾಲೆಯ ನವೀಕರಣ ಕಂಪ್ಲೀಟ್ ಆಗಿತ್ತು. ಸೊ ಅದರ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಹಾಗಾಗಿ ಸೊ ನಾವು ಹೊಸ ರೋಡಲ್ಲಿ ಹತ್ಕೊಂಡ್ವಿ. ಸೊ ನನ್ನ ಗೆಳೆಯರಾದ ನಂದಿ ಮತ್ತು ಪುಟ್ಟರಾಜು ಅವರು ಹತ್ರ ಉಪೇನಗರದಲ್ಲಿ ಬಸ್ ಹತ್ಕೊಂಡ್ರು. ಸೊ ಹಾಗೆ ಟ್ರಾಫಿಕ್ ಇತ್ತು. ಸೊ ನಾವು ಬೆಂಗಳೂರೆಲ್ಲ ದಾಟಿ ಬೆಳಗ್ಗೆ ನಾವು honnavara Basageri reach ಆದಾಗ ಬೆಳಗ್ಗೆ 6:30 7 ಗಂಟೆ ಆಗಿತ್ತು. ಸೊ ಅಲ್ಲಿ ನಮ್ಮ ವಿನಾಯಕ್ ಭಾಗವತ್ ಅವರು ಕಾರ್ ತೊಗೊಂಡು ಬಂದರು, ಬಂದು ನಮ್ಮನ್ನು ಕರ್ಕೊಂಡು ಹೋದರು. ಸೊ ಅವ್ರ ಮನೆಗೆ ಹೋದ್ವಿ. ಸೊ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಾ ಇರೋದು ನನ್ನ ಫ್ರೆಂಡ್ ವಿನಾಯಕ್ ಭಾಗವತ್ ಅವ್ರ ಮಗಳು ಧೃತಿ ಅಂತ. ಸೊ ಅವಳು ತುಂಬ ಆ್ಯಕ್ಟಿವು.
ನಾನು ಇನ್ನಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಅಂದೆ.
ಸೊ ಧೃತಿ ಎಷ್ಟು ಆ್ಯಕ್ಟಿವ್ ಆಗಿರ್ತಾಳೆ, ಸೊ ಅವಳ ದಿನಚರಿ ಹೇಗಿತ್ತು ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ.
ಸುಳ್ಳು ಸುಳ್ಳು ಸುಳ್ಳು, ನಿಂಗೆ ಎಂತದು ಗೊತ್ತಿಲ್ಲ. ನಾ ಫಸ್ಟ್ ಸ್ಟ್ಯಾಂಡರ್ಡ್.
ಸೊ ಯಾರೂ ಮಿಸ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ.
ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಗಿರಿವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಮಿಷಮೋಷಿಣಿ ದೋಷರತೆ ವಂದೇ ಶಂಭು ಉಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶುಂ ಪತಿಂ ವಂದೇ ಸೂರ್ಯಶಶಾಂಕವನ್ಯನಯನಂ ವಂದೇ ಮುಕುಂದ ಪ್ರಿಯಂ ವಂದೇ ಮರ್ತಜನಾಶ್ರಯಂ ಚ ವರದಂ ವಂದೇ ಶಿವಂ ಶಂಕರಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾಂ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾಂ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಮೃತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಹೂವು ಮೋತಿ ಮಲ್ಗೆ ಹೂವು,
ಹಾ. ಹಾ.
ದಾಸವಾಳ,
ಆಮೇಲೆ ಹಾ, ತುಳಸಿ ಎಲೆ,
ದಾಸವಾಳ, ತುಳಸಿ ಎಲೆ,
ಹಾ, ಆಮೇಲೆ ಇನ್ನೇನ್ ಗೀತೆ?
ಮಂಜುಮರಿ ಹೂವು,
ಹಾ.
ಸೊ ಹಾಗೆ ಒಂದು ರೌಂಡು ಬೆಳಗ್ಗೆ ತೋಟ ನೋಡಿಕೊಂಡು ಫ್ರೆಶ್ ಗಾಳಿ ತೊಗೊಂಬರೋಣ ಅಂತೇಳಿ ಹಾಗೆ ಒಂದು ರೌಂಡು ಹೋಗಿ ಬರೋಣ ಅಂತ ನಾನು, ನನ್ನ ಮೇಘನ, ನಂದಿ, ಪುಟ್ಟರಾಜು ಮತ್ತು ವಿನಾಯಕ್ ಭಾಗವತು ಅವ್ರ ಮಕ್ಕಳಿಬ್ಬರು ಒಂದು ರೌಂಡ್ ಹಾಕ್ಬರೋಣ ಅಂತ ಹೊರಟ್ವಿ. ಸೊ ಹಾಗೆ ಒಂದು ರೌಂಡ್ ನೋಡ್ತಾ ನೋಡ್ತಾ ಹಾಗೆ ಒಂದು ರೌಂಡ್ ತೋಟ ರೌಂಡ್ ಹಾಕ್ಕೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು. ಸೊ ಈ ಥರ ಹಳ್ಳಿ ಕಡೆ ಈ ಥರ ಆ ಕಡೆಯಿಂದ ಈ ಕಡೆ ದಾಟೋದಕ್ಕೆ ಸಂಕ ಅಂತ ಮಾಡಿರ್ತಾರೆ. ಸೊ ಈ ಕಡೆ ನೀರು ಹರಿತಾ ಇರುತ್ತೆ. ಮಳೆ ಎಲ್ಲ ಬಂದಾಗ ಇನ್ನು ಫುಲ್ ನೀರು ಬರುತ್ತೆ. ಸೊ ನೀರು ಹರಿತಾ ಇರೋದು ನೋಡ್ಬೋದು ನೀವು. ಸೊ ತೋಟ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋಗಿದ್ವಿ. ಸೊ ತೋಟ ಒಂದು ರೌಂಡ್ ಹಾಕೊಂಬಂದು ಹಾಗೆ ಧೃತಿ ಒಂದು ಡ್ಯಾನ್ಸ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ಲು, ಏಟ್ ಚಿಟ್ಟೆ ಬಣ್ಣ ಚಿಟ್ಟೆ ಅಂತ. ಸೊ ಆ ವೀಡಿಯೋ ಹಾಕಿಲ್ಲ, ಸ್ವಲ್ಪ ಅಷ್ಟೇ ಹಾಕಿದ್ದೀನಿ, ಕಾಪಿರೈಟ್ ಆಗಿಬಿಡುತ್ತೆ ಅಂತ. ಸೊ ತುಂಬ ಚೆನ್ನಾಗಿತ್ತು.
ಇಲ್ಲಿ ಬಾ, ಇಲ್ಲಿ ನಿಂತ್ಕೋ.
ಸೊ ಸ್ವಲ್ಪ ಹಾಕ್ತೀನಿ, ನೋಡ್ಕೊಬನ್ನಿ. ಸೊ ಹಾಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸ್ಕೂಲ್ಡು ಇದೆ, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ತೋರಿಸಲು. ಸೊ ತುಂಬ ಚೆನ್ನಾಗಿತ್ತು ಡ್ಯಾನ್ಸು. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮಿಸ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ.